Hello guys, welcome back to our YouTube channel. So ನಾವೆಲ್ಲಿಗೆ ಹೊಂಟೀವಂತ ನೀವು ಯೋಚನೆ ಮಾಡಕತ್ತೀರೇನ? ಸೊ ನಾವು ಹೊಂಟೀವ್ರಿ ನಮ್ಮ ರಿಲೇಷನ್ಸ್ದೊಳಗನ. ನಾವು ಹೆಣ್ಣು ನೋಡಕ್ಕೆ ಹೊಂಟೀವಿ. ಸೊ ಹೆಣ್ಣು ನೋಡೋದು ನಮ್ಮ ಕಡೆ ಯಾವ ರೀತಿ ಇರ್ತೈತಿ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಭಾಳ ಮಜಾ ಇರ್ತೈತಿ. ಆ್ಯಂಡ್ ಯಾ, ಕಂಟಿನ್ಯೂ ಮಾಡೋಣ. ಇನ್ನು ನಾ ಈ ಕುಷ್ಟಗಿಗೆ ಬರ್ಲಾರ್ದ ಭಾಳ ಅಂದ್ರೆ ಭಾಳ ವರ್ಷಗಳನ್ನೇ ಆಗೋಗ್ಬಿಡ್ತು. ಸೊ ಕುಷ್ಟಗಿಗೆ ಬಂದ ತಕ್ಷಣ ಖುಷಿ ಇಲ್ಲೇ ಬಂತು. ಯಾಕಪ್ಪ ಅಂತಂದ್ರೆ ನಮ್ಮ ಇಡೀ ಫ್ಯಾಮ್ಲಿ ರಿಲೇಟಿವ್ಸ್ ಎಲ್ಲರೂ ಕುಷ್ಟಗಿ ಒಳಗೆ ಅದಾರ. ನಾ ಯಾರಾದರೂ ನೋಡ್ತೀನೇನೋ ಅಂತ ಅಂದ್ಕೊಂಡೆ, ನನ್ನ ಕಣ್ಣಿಗೆ ಯಾರೂ ಬೀಳಲಿಲ್ಲ. ಅಕಸ್ಮಾತ್ ಬಿದ್ದಿದ್ರೆ ಇನ್ನೂ ಭಾಳ ಖುಷಿ ಆಗ್ತಿತ್ತು. ಸೊ ಯಾ, ಇರಲಿ, ಕುಷ್ಟಗಿ ನೋಡಿದ್ದ ಒಂದು ಖುಷಿ ಅನ್ನಿಸ್ತು. ಆ್ಯಂಡ್ ಕುಷ್ಟಗಿಯವ್ರು ಯಾರಾದರೂ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಹಂಗೆ ಹುಡುಗಿ ಕಡೆಯವ್ರಿಗೆ ನಾವು ಏನಾದರೂ ಕೊಡ್ಬೇಕಂತೇಳಿ ಬ್ಲೌಸ್ ಪೀಸ್ ತೊಗೊಂಡು ಹೊಂಟ್ವಿ. ಆ್ಯಂಡ್ ಅವರು ಕೂಡ ನಮ್ಗೆ ಕೊಡ್ತಿರ್ತಾರೆ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಬ್ಲೌಸ್ ಪೀಸ್ ತೊಗೊಳಕ್ಕಂತ ಬಂದ್ವಿ. ಆ್ಯಂಡ್ ಬ್ಲೌಸ್ ಪೀಸ್ ಅಷ್ಟೇ ಅಲ್ಲ, ಆ್ಯಂಡ್ ಚೆನ್ನಾಗಿರೋ ಒಂದು ಒಳ್ಳೆ ಎರಡು ಸಾರಿನೂ ತೊಗೊಂಡ್ವಿ. ಯಾಕಂತಂದ್ರೆ ನಮ್ಮ ಕಡೆ ಪದ್ಧತಿ ಏನಪ್ಪ ಅಂತಂದ್ರೆ ನಾವು ಉಡಿಸುವಂಥ ಸೀರೆ ನಮ್ಮದೇ ಆಗಿರ್ಬೇಕು. ಹೆಣ್ಣು ಗಟ್ಟಿ ಮಾಡೋಕ್ಕಂತ ಹೋಗಿರ್ತೀವಲ್ಲ, ಸೊ ಹಾಗಾಗಿ ಆ ಹೆಣ್ಣಿಗೆ ನಮ್ಮದೇ ಆದಂಥ ಸೀರೆನೇ ಉಡಿಸ್ಬೇಕಾಕೈತಿ. ಸೊ ಹಾಗಾಗಿ ಒಂದು ಎರಡು ಸೀರೆನ ನಾವು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋದ್ವಿ. ಆ್ಯಂಡ್ ನೆಕ್ಸ್ಟ್ ನೀವು ನೋಡ್ತಿರ್ಬೋದು, ಹುಡುಗ ಯಾರಿರ್ಬೋದು, ಹುಡುಗಿ ಯಾರು ಇರ್ಬೋದು ಅಂತ ನೀವು ಥಿಂಕ್ ಮಾಡಕತ್ತೀರನ. ಅಷ್ಟೇ ಅಲ್ಲ, ನಿಮ್ಗೆ ತೋರ್ಸೇ ಬಿಡ್ತೀನಿ. ಸೊ ಆ್ಯಂಡ್ ಇವರೇ ನೋಡಿರಿ ನಮ್ಮ ಪೊಲೀಸ್, ಇವ್ರಿಗೆ ಹೆಣ್ಣು ಗಟ್ಟಿ ಮಾಡಕತ್ತಿದ್ದೆ. ಇಲ್ಲಿ ನೋಡ್ರಿ, ನಾವು ಬರೋಷ್ಟ್ರೊಳಗೆ ಹುಡುಗಿ ಕಡೆ ಮನೆಯವರೆಲ್ಲರೂ ಫುಲ್ ರೆಡಿಯಾಗಿ ಎಲ್ಲ ನಮಗೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಆ್ಯಂಡ್ ನೆಕ್ಸ್ಟ್ ಇನ್ನೇನು ಹುಡುಗಿ ಬರೋದಷ್ಟ ಕಾಯಕತ್ತಿದ್ವಿ. ಯಾಕಂತಂದ್ರೆ ಹೋಗೋದ ಭಾಳ ಲೇಟ್ ಆಗಿಬಿಟ್ಟಿತ್ತು. ಯಾಕಂದ್ರೆ ಲಿಂಗಸೂರಿಂದ ಕುಷ್ಟಗಿ ಅಂದ್ರೆ ಸಮೀಪ ಇರಲ್ಲ, ಭಾಳ ದೂರ ಆಗಿತ್ತು. ಸೊ ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ಇವ್ರನ್ನ ತೋರ್ಸಾತೀನಲ್ಲ, ಇವರು ಪೊಲೀಸ್ ಅವರ ಮಮ್ಮಿ. ಆ್ಯಂಡ್ ನೆಕ್ಸ್ಟ್ ಕರೆಸ್ತಾರ. ಆ್ಯಂಡ್ ನೋಡಿದ್ರೆ ಸೊ ನಮ್ಮ ಕಡೆ ಪದ್ಧತಿ ಯಾವ ರೀತಿ ಇರ್ತೈತಿ ಅಂತೇಳಿ. ಸೊ ಅವರು ರಿಲೇಟಿವ್ಸ್ ಎಲ್ಲರೂ ಬಂದಿದ್ರು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಈ ಕಡೆ ಸೈಡ್ ಏನೋ ಮಾಡಾತ್ತಾರ, ತೋರಿಸ್ತೇನೆ ನಿಮ್ಗೆ. ನೋಡ್ತಿರ್ಬೋದು, ಅವರು ಕೂಡ ಅವಲಕ್ಕಿ ರೆಡಿ ಮಾಡಕತ್ತಾರ ನಮಗಂತೇಳಿ. ಯಾ, ಸೊ ಹುಡುಗಿ ಫ್ರೆಂಡ್ಸ್ ಕೂಡ ಅವರು ಬಂದಿದ್ರು, ಅವ್ರಿಗೂ ಕೂಡ ರೆಡಿ ಮಾಡಕತ್ತಾರ. ಯಾ, ಇದಷ್ಟೇ ರೆಡಿ ಮಾಡಿದ ತಕ್ಷಣ ನೆಕ್ಸ್ಟ್ ನಾವು ಕೂಡ ಫಸ್ಟ್ ಹುಡುಗಿ ನೋಡಕ್ಕಂತಾನೆ ಹೋದ್ವಿ ಒಳಗೆ. ಬರ್ರಿ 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 ಅಂತೇಳಿ. ಅದು ಒಂಥರ ಖುಷಿನೇ ಬೇರೆ, ನಮ್ಮನ್ನ ಸ್ವಾಗತ ಮಾಡ್ಕೊಳ್ಳೋದು ಒಂಥರ ಖುಷಿನೇ ಬೇರೆ. ಯಾ, ನೆಕ್ಸ್ಟ್ ನೋಡೋಣ್ರಂತ ಇಲ್ಲಿ ನೋಡ್ತಿರ್ಬೋದು, ಇವ್ರ ಕಡೆ ಪದ್ಧತಿ ಏನಪ್ಪ ಅಂತಂದ್ರೆ ಫಸ್ಟ್ ಇಯರಿಂಗ ಆ್ಯಂಡ್ ರಿಂಗ ಅದ ಕೊಡ್ತಾರೆ. ನೋಡ್ತಿರ್ಬೋದು, ಹುಡುಗಿನ ಸಾರಿ ಸೆಲೆಕ್ಟ್, ಸಾರಿನೂ ಕೂಡ ಚೆನ್ನಾಗಾಗೈತಿ ಅಂತ ಅನ್ಕೊತೀನಿ. ಯಾ, ಇದನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು. ಅಲ್ಲೇ ಖುಷಿ ಒಳಗೆ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು ಹುಡುಗಿನ ಯಾವ ರೀತಿ ಕ್ವಶನ್ ಮಾಡ್ತಾರೆ ಅಂತೇಳಿ. ಯಾ, ಬಸ್ಸು ಹಾಯ್. ನೆಕ್ಸ್ಟ್ ನೋಡುಮ್ರಂತ.
ಬರ್ರಿ.
ನಿನ್ನ ಹೆಸರೇನಮ್ಮ?
ತಡಿ ಅಮ್ಮ.
ತಡಿ ತಡಿ ಅಮ್ಮಾರ.
ಕುರ್ಚಿ ಕುರ್ಚಿ ಕೊಡ್ರಿ ಅಮ್ಮರಿಗೆ ಅಲ್ಲಿ. ಕುರ್ಚಿ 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 ಕುಂದ್ರೆ ಅಮ್ಮ.
ಈ ಕಡೆ ಹೋಗ್ಬಿಡ್ರಿ ಕುರ್ಚಿ.
ಅಲ್ಲ, ಕುರ್ಚಿ ಖಾಲಿ ಕುಂದ್ರೆ. ಹಾ ಹಾ.
ಇರ್ಲಿ ಬಿಡಿ, ಇರ್ಲಿ ಇರ್ಲಿ.
ನಿನ್ನ ಹೆಸರೇನಮ್ಮ? ನಿಮ್ಮ ಅಪ್ಪ ನಿಂಗಪ್ಪ. ನಿಮ್ಮ ಅವರ ಹೆಸರವ? ನಿಮ್ಮ ಅಣ್ಣ ತಮ್ಮ ಎಷ್ಟು ಮಂದಿ ಅವ?
ನಾಲ್ಕು ಜನ ಅಣ್ಣರು, ನಾಲ್ಕು ಜನ ಮೂವರು.
ಸಾಲಿ ಎಷ್ಟು ಕ್ಲಾಸ್ ಓದಿವ?
Degree final.
ಓದಕ್ ಕುಂತ್ಯಾವ? ನಿಮ್ಮ ಹೆಸರು ಏನ್ರಿ?
ಬಸವರಾಜ್.
ಎಷ್ಟು ಕಲ್ತಾರ ಸಾಲಿ?
PUC.
ಒಂಟ್ರೆ ಬಿಟ್ಟಿರಿ? ಬಿಟ್ಟಿರ ಹೋಗ್ತಾರೆ?
ಬಿಟ್ಟಿದ್ದೀನಿ.
ನೌಕರಿ ಮಾಡ್ತಾರೆ ಈಗ ಪೊಲೀಸ್.
ನಿಮ್ಮ ಅಪ್ಪಾರ ರೀ?
ಹನುಮಂತಪ್ಪ ಅಂತ.
ಹೌದಾ? ನಿಮ್ಮ ಅವರ ಹೆಸರು?
ಅಕ್ಕಮಾದೇವಿ ಅಂತ.
ನಿಮ್ಮ ಅಕ್ಕ ತಂಗಿಯರ ಎಷ್ಟು ಜನ ರೀ?
ಒಬ್ರೇ, ಶ್ರೀದೇವಿ ಅಂತ.
ಹೌದಾ? ನೀವು ಗಂಡ್ಮಕ್ಳು ಎಷ್ಟು ಜನ ರೀ?
ಇಬ್ರು ಇದ್ದೀವಿ. ನಮ್ಮ ಅಣ್ಣ ಒಬ್ಬರು ಇದ್ದಾರೆ, ವೀರೇಶ್ ಅಂತಂದು.
ಹೌದಾ? ಕೈ ಕೊಡಮ್ಮ.
ಈಗ ಉದ್ಯೋಗ ಪೊಲೀಸ್ ಇಲಾಖೆ ಕೆಲಸ.
ನಾ ಕೆಲಸ ಪೊಲೀಸ್ ಅಂತೇಳು.
ಎಷ್ಟು ಕೇಳ್ತಾರೆ ಅಷ್ಟಕ್ಕೆ ಆನ್ಸರ್ ಮಾಡ್ಬೇಕಂತ.
ಸಾಲಿ ಕಲ್ತಿಲ್ರಿ, ಪೊಲೀಸ್ ನೌಕರಿ ಮಾಡ್ತೀನಿ ಅನ್ಬೇಕು.
ಎರಡು ಕಾಲು ಜೋಡಿಸು.
ಕಾಲ್ ಮಣಿ ಮುಂದಕ್ಕೆ ಸರ್.
ಎರಡು ಮೂರು ಇಬ್ಬರು.
ಮನಸ್ಬೇಡ.
ಆ ಕಡೆ ತಿರುಗು. ಪಾದ ಜೋಡ್ಸು. ಹ್ಮ್, ಕೂಡು. ಒಪ್ಪಿ ಐತಿಲ್ಲವ? ಒಪ್ಪಿ ಐತೆ. ನಿಮ್ಗೆ ಮನ್ಸಿಗೆ ಐತೆ ಎಡ ಅಂದ್ರೆ ಹೆಂಗ್ರ ಹೂವ?
ಅಲ್ಲ, ಅದು ಮಾತಾಡ್ಸ್ಬಿಟ್ಟು ಬಿಡು ಮತ್ತೆ. ಇಲ್ಲ, ಅವನ ಕೇಳಲ್ಲ. ಇಲ್ಲ ಇಲ್ಲ ಬಿಡ್ರಿ ಮತ್ತೆ.
ಅಲ್ರಿ, ನೀವು ಕೇಳ್ರಿ, ಅವ್ರು ಕೇಳ್ರಿ, ಅದಕ್ಕೆ ಅಲ್ರಿ, ಅವ್ರು ಮಾತಾಡ್ಸಲ್, ನೀವು ಹಿರಿಯರ್ ಕೇಳ್ರಿ.
ಇಲ್ಲ, ಇಬ್ಬರನ್ನ ಮಾತಾಡ್ಸ್ಬಿಟ್ಟ.
ಅವ್ರು ತಮ್ದು ಕೇಳೋ ಪದ್ಧತಿ ಕೇಳ್ಯಾರ್ರಿ, ನೀವ್ ಹಿರಿಯರ್ ಕೇಳ್ರಿ.
ತಮ್ಮ ಹೆಸರು ಸರ್?
ಬಸವರಾಜ್ ಅಂತಂದು.
ಬಸ.
Proper sir?
ಅಲ್ಲಿ.
ಪ್ರಾಪರ್ ಜವಳಗೇರ ಅಂತ, ರಾಯಚೂರು ಡಿಸ್ಟ್ರಿಕ್ಟ್ ಇಂದ ನೋಡ್ತಾ ಇಲ್ಲ.
ಈಗ ಜಾಬ್ ಮಾಡಿದ್ರೆ?
ಬೆಂಗಳೂರಲ್ಲಿ.
ಯಾವ ಠಾಣ?
SR ನಗರ ಅಂತ, ಸಂಪಂಗಿ ರಾಮನಗರ ಪೊಲೀಸ್ ಸ್ಟೇಷನ್.
ಎಷ್ಟು ಬ್ಯಾಚ್, ಎಷ್ಟನೇ?
2020ರ ಬ್ಯಾಚ್.
220. ಸರಿ.
ಪರವಾಗಿಲ್ಲ.
ಯವ್ವ, ಇರ್ಲಿ ಬಿಡ ಯವ್ವ.
ಚಲೋ ಐತಲ್ಲ.
ಅಯ್ಯೋ ಬಾರೇವ, ಏನೋ ಅಂತಾರಲ್ಲ, ಆಚೆ ಸೈಡ್ ಈಚೆ ಸೈಡ್ ಹಿಡ್ಕೋ.
ಹಿಂಗ ಮಾಡೇ ಟೈಮ್ ಮಾಡ್ಕೊಂತೀರಿ, ಈ ಕಟ್ ಅವಸರ ಮಾಡ್ತೀರಿ. ಅತ್ತಿ ಕಾಣೋದ್ ಬೇಕಾಗಿಲ್ಲ. ಟಾಟಾ ಕೊಡ್ರೆ.
ಕೊಟ್ಬಿಡ್ರಿ.
ಇಟ್ಕೋ. ಅತ್ತಿ ಬರ್ಲಿಕ್ಕೆ ಬರ್ಲಿ, ನನ್ನ ಮಗಳು ಬಂದ್ರೆ ಸಾಕು.
ನೀನ್ ಸಾಕು.
ಇರ್ಲಿ.
ಇದು ತಗೊಂಡು ಇಲ್ಲಿ ಜಗಲಿ ಮ್ಯಾಗೆ ಇಟ್ಟು ಒಳ್ಳೆ.
ನೀ ಎದ್ದೇಳ ಹೋಗುತ್ತ.
ಇದ್ದೇಳ ಮಿಡ್ಕಮ್ಮ.
ಹೇಳ ಮ್ಯಾಕೆ ಸಾವ್ಕಾಶ.
ನಮ್ಮ ಕಡೆ ಪದ್ಧತಿ ಏನಪ್ಪ ಅಂತಂದ್ರೆ, ಹೆಣ್ಣು ಗಟ್ಟಿ ಆತು, ಹಿರಿಯರಲ್ಲಿ ಯಾರು ಇರ್ತಾರ ಅವ್ರು ಪ್ರತಿಯೊಬ್ಬರು ಕೂಡ ನಮಸ್ಕಾರ ಮಾಡೋದು, ಇದು ಒಂದು ಆಶೀರ್ವಾದ ತಗೊಳ್ಳೋದು. ಇಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ ರೀ. ಇವ್ರ ನೋಡ್ರಿ ಪೊಲೀಸ್, ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಆ್ಯಂಡ್ ನೆಕ್ಸ್ಟ್ ಇವ್ರ ಪಪ್ಪ, ಮಮ್ಮಿ ಆ್ಯಂಡ್ ಅಕ್ಕ, ಅಕ್ಕನ ಗಂಡ, ಇವರೆಲ್ಲರೂ ರಿಲೇಟಿವ್ಸ್ ಇಲ್ಲೇ ಬಂದುಬಿಡ್ತಾರೆ. ನಿಮ್ಗೆ ಕ್ಲಿಯರಾಗಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲೇನು ನಿಂತಾರಲ್ರಿ ಇವ್ರ ನಮ್ಮ ಪೊಲೀಸ್ ಅವ್ರ ಅಕ್ಕ ಆ್ಯಂಡ್ ಅಕ್ಕನ ಗಂಡ. ಆ್ಯಂಡ್ ಅವ್ರ ಹಿಂದ್ಗಡೆ ನಿಂತವ್ರು ಈ ಕಡೆ ಬಂದ್ರು ನೋಡ್ರಿ, ಅವ್ರು ಏನದಾರ, ಇವ್ರು ನಿಂತಾರಲ್ರಿ ಅವರ ಸಿಸ್ಟರ್ಸ. ಆ್ಯಂಡ್ ನೆಕ್ಸ್ಟ್ ಬಸ್ ಹುಡುಗಿ ನೀವಂತೂ ನೋಡೇ ಬಿಟ್ರಿ. ಆ್ಯಂಡ್ ಬರ್ತಾರೆ ತಡ್ರಿ, ಮುಂದೆ ಇನ್ನೂ ತೋರಿಸ್ತೇನೆ ನಿಮ್ಗೆ. <laughs> ಸೇಮ್ ಅವ್ರ ಮಮ್ಮಿ ಅಂತೂ ಡಿಟ್ಟೋ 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 ನನ್ನಂಗೆ ತೆಳ್ಳಗೆ ಸೊಳ್ಕಿದ್ದಂಗೆ ಅದಾರ, ತೋರ್ಸೇ ಬಿಡ್ತೇನೆ. ಯಾ, ಆ್ಯಂಡ್ ನೆಕ್ಸ್ಟ್ ಇಲ್ಲೇನು ಬರತ್ತಾರಲ್ಲ ಪೊಲೀಸ್ ಅವ್ರ ಪಪ್ಪ ಆ್ಯಂಡ್ ಇವ್ರ ಮಮ್ಮಿ. ಯಾ, ಇಲ್ಲಿಗೆ ಇವ್ರದ್ದು ಫ್ಯಾಮ್ಲಿ ಇಲ್ಲಿಗೆ ಮುಕ್ತಾಯ. ಆ್ಯಂಡ್ ಈ ವಿಡಿಯೋನು ಕೂಡ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much, bye bye.